ರಾಷ್ಟ್ರ ರಾಜಕಾರಣಕ್ಕೆ ಮಾಜಿ ಸಿಎಂ hd kumaraswamy ಹೋಗ್ತಾರಾ? ಇಂಥದ್ದೊಂದು ಚರ್ಚೆ ಆಗ್ತಾ ಇದೆ. ಹೋಗೋದೇ ಆದ್ರೆ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ? ಈ ನಿಟ್ಟಲ್ಲಿ ಸರ್ವೆಗಳನ್ನು ಕೂಡ ನಡೆಸಲಾಗಿದೆ. ಮಂಡ್ಯದ ಬದಲು ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡ್ತಾರೆ kumaraswamy ಅನ್ನೋ ಚರ್ಚೆ ಆಗ್ತಾ ಇದೆ. ನ್ಯೂಸ್ 18ಗೆ HDK ಆಪ್ತ ಮೂಲಗಳಿಂದಲೇ ಈ ಮಾಹಿತಿ ಲಭ್ಯವಾಗಿರೋದು. ಮಂಡ್ಯ ಬದಲಿಗೆ ಚಿಕ್ಕಬಳ್ಳಾಪುರ ಯಾಕೆ? ಜೆಡಿಎಸ್ ಹಾಗೇನೆ ಬಿಜೆಪಿಯಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ HDK ಸ್ಪರ್ಧೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ 2 ಸಮೀಕ್ಷೆಗಳನ್ನ ನಡೆಸಿದ್ದಾರೆ. ಎರಡೂ ಸಮೀಕ್ಷೆಗಳಲ್ಲೂ HDK ಸ್ಪರ್ಧೆ ಬಗ್ಗೆ ಪಾಸಿಟಿವ್ ಆಗಿ ವರದಿ ಬಂದಿದೆಯಂತೆ. ಇದೇ ಕಾರಣಕ್ಕೆ HDK ಕಣಕ್ಕಿಳಿಸೋದಕ್ಕೆ ದೋಸ್ತಿ ನಾಯಕರು ಬಿಜೆಪಿ ಹಾಗೇನೆ ಜೆಡಿಎಸ್ ಅವರು ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. HDK ಆಪ್ತ ವಲಯದಿಂದ ಈ ಮಾಹಿತಿ ಸಿಕ್ಕಿರೋದು. ಚಿಕ್ಕಬಳ್ಳಾಪುರ ಹಂಗ್ ನೋಡಿದ್ರೆ ಕಾಂಗ್ರೆಸ್ ಪ್ರಾಬಲ್ಯ ಸ್ವಲ್ಪ ಕಡಿಮೆ ಇದೆ, ಹಿಡಿತ ಸ್ವಲ್ಪ ಕಡಿಮೆ ಇದೆ. ಮಂಡ್ಯದ ಬದಲು ಚಿಕ್ಕಬಳ್ಳಾಪುರದಿಂದ kumaraswamy ಅವರಿಗೆ ಟಿಕೆಟ್ ಕೊಟ್ಟರೆ ಅವರು ವಿನ್ ಆಗುವಂತ ಚಾನ್ಸಸ್ ಮ್ಯಾಕ್ಸಿಮಮ್ ಇದೆ, ಅವರಿಗೆ ಪಾಸಿಟಿವ್ ಆಗಿದೆ ಆ ಕ್ಷೇತ್ರ ಅಂತ ಸರ್ವೆ ರಿಪೋರ್ಟ್ ಕೂಡ ಹೇಳ್ತಾ ಇದೆ. ಸಮರ್ಥವಾದಂತ ಅಭ್ಯರ್ಥಿ ಕಾಂಗ್ರೆಸ್ ಅಲ್ಲಿ ಇಲ್ಲದೆ ಇರೋದು ಕೂಡ ದೋಸ್ತಿಗಳಿಗೆ ಮೇಜರ್ ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತೆ ಚಿಕ್ಕಬಳ್ಳಾಪುರದಿಂದ kumaraswamy ಅವರು ಕಣಕ್ ಇಳಿದ್ರೆ ಗೆಲ್ತಾರೆ ಅಂತ ಸರ್ವೆ ಹೇಳ್ತಿರೋದ್ರಿಂದ ಅವರನ್ನ ಕೇಂದ್ರ ಸಚಿವರನ್ನಾಗಿ ಕೂಡ ಮಾಡಬಹುದು, ಸೂಕ್ತ ರೀತಿಯಲ್ಲಿ ಅವರಿಗೆ ಸ್ಥಾನಮಾನ ಕೊಡಬಹುದು. ಎಟ್ the same time ಅವರಲ್ಲಿಂದ ಸ್ಪರ್ಧೆ ಮಾಡಿದ್ರೆ ರಾಜ್ಯಾದ್ಯಂತ ಪ್ರಚಾರಕ್ಕೆ ಬರೋದಕ್ಕೂ ಕೂಡ ಬೇರೆ ಬೇರೆ ಅಭ್ಯರ್ಥಿಗಳ ಪರವಾಗಿ ಅವರಿಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ಫೈನಲ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡರು, ಮಂಡ್ಯ ಬದಲಿಗೆ ಚಿಕ್ಕಬಳ್ಳಾಪುರ ಯಾಕೆ ಅಂದ್ರೆ ಎರಡೆರಡು ಸರ್ವೆ ರಿಪೋರ್ಟ್ ಅನ್ನ ತರಿಸಿದ್ದಾರೆ, ಅದ್ರಲ್ಲಿ ಪಾಸಿಟಿವ್ ಆಗಿದೆ. At the same time BJP ಅವರಿಗೆ ಅಷ್ಟು ಈಸಿ ಅಲ್ಲ, ಯಾಕಂದ್ರೆ ಮೊನ್ನೆ ತಾನೇ ಸುಧಾಕರ್ ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು, ತಮ್ಗೆ ಲೋಕಸಭೆ ಟಿಕೆಟ್ ಆ ಕ್ಷೇತ್ರದಿಂದಲೇ ಕೊಡಬೇಕು ಅಂತ ಕೇಳಿದ್ದಾರೆ. ಸ್ವಲ್ಪ ಟಗ್ ಆಫ್ ವಾರ್ ಇಲ್ಲ ಆಗೋದಿಲ್ವಾ?
ಯಾವುದೇ ರೀತಿಯಾದಂತಹ ಟಗಾಫರ್ ಆಗೋದಿಲ್ಲ ಅನ್ನುವಂತ ನಿಟ್ಟಲ್ಲಿ ಆಂತರಿಕ ಸಮೀಕ್ಷೆ ವರದಿ ಬಂದಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ 2014ರ ಲೋಕಸಭಾ ಚುನಾವಣೆಯಲ್ಲಿ ಘಟಾನುಘಟಿ ನಾಯಕರು ಅಂದ್ರೆ ತ್ರಿಕೋನ ಸ್ಪರ್ಧೆಯ ನಡುವೆಯೂ ಕೂಡ kumaraswamy ಗೆ 3,46,339 ವೋಟ್ಗಳು ಬಂದಿದ್ವು. ಸೊ ಹೀಗಾಗಿ ಇದೀಗ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಂಡಿದೆ. ಬದಲಾಗಿ ಆಂತರಿಕ ಸಮೀಕ್ಷೆ ವರದಿಗಳು ಬಂದಿದ್ದಾವೆ. ಎಸ್ಪೆಷಲಿ ತನ್ನ ಸಮುದಾಯವಾಗಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ಆ ಒಂದು ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಾಬಲ್ಯವನ್ನ ಸಾಧಿಸಿದೆ. ಅತಿ ಹೆಚ್ಚು ಒಕ್ಕಲಿಗ ಸಮುದಾಯದ ಮತಗಳಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಅಲ್ಲಿ ಮೈನಸ್ ಪಾಯಿಂಟ್ ಅಂದ್ರೆ ಕಾಂಗ್ರೆಸ್ಗೆ ಸಮರ್ಥ ಅಭ್ಯರ್ಥಿ ಇಲ್ಲದೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಅಲ್ಲಿ ಟಿಕೆಟ್ ಗೊಂದಲ, ಕಾಂಗ್ರೆಸ್ನಲ್ಲಿ ಟಿಕೆಟ್ ಗೊಂದಲ ಏರ್ಪಟ್ಟಿದೆ. ಒಂದ್ ಕಡೆಯಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ಸಂಸದ ವೀರಪ್ಪ ಮೊಯ್ಲಿಯವರು ನನಗೆ ಟಿಕೆಟ್ ಬೇಕು ಅಂತ ಇದ್ರೆ ಅವ್ರಿಗೆ ವಯೋಮಿತಿ ಕೊರತೆ. ಮತ್ತೊಂದ್ ಕಡೆಯಾಗಿ ಇತ್ತ ರಕ್ಷಾರಾಮಯ್ಯ, ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ರಕ್ಷಾರಾಮಯ್ಯ, ಅಲ್ಲಿ ಅಷ್ಟರ ಮಟ್ಟಿಗೆ kumaraswamy ಅವರು ಕಣಕ್ಕಿಳಿದಿದ್ದೇ ಆಗಿದ್ದಲ್ಲಿ ಪ್ರಬಲ ಪೈಪೋಟಿ ಒಡ್ಡೋದಕ್ಕೆ ಸಾಧ್ಯವಿಲ್ಲ ಅಂತದೊಂದು ವರದಿಯನ್ನ ಮುಂದಿಟ್ಕೊಂಡು ಈಗ ಬಿಜೆಪಿ ಹೈಕಮಾಂಡು ನೀವು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನೇ ನೋಡ್ಕೊಳ್ಳಿ, ಅಲ್ಲಿಂದನೇ ಕಣಕ್ಕಿಳಿಯೋದು ಸೂಕ್ತ ಅನ್ನುವಂತ ನಿಟ್ಟಲ್ಲಿ kumaraswamy ಅವ್ರಿಗೂ ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ಅದರಂತೆ kumaraswamy ಅವರು ಕೂಡ ಅವರು ಒಂದು ಸರ್ವೆಯನ್ನ ಮಾಡಿಸಿದ್ದಾರೆ. ಹೀಗಾಗಿ ಅವರ ಒಂದು ಸರ್ವೆಯಲ್ಲೂ ಕೂಡ ತಮಗೆ ಸುಲಭದ ಗೆಲುವು ಅನ್ನುವಂತ ನಿಟ್ಟಲ್ಲಿ ವರದಿ ಬಂದಿರತಕ್ಕಂಥದ್ದು. ಇನ್ನು ಹಾಗಾದ್ರೆ JDS ಭದ್ರಕೋಟೆ ಆಗಿರ್ತಕ್ಕಂಥ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಯೋದಕ್ಕೆ kumaraswamy ಯಾಕೆ ಹಿಂದೆ ಸರಿದ್ರು ಅನ್ನುವಂಥದ್ದನ್ನ ನೋಡೋದಾದ್ರೆ, ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ JDSಗೆ ಪ್ರಬಲ ಪೈಪೋಟಿಯನ್ನ ಒಡ್ಡುವಂತದ್ದು ಕಾಂಗ್ರೆಸ್. ಅಲ್ಲಿ ತಮ್ಮ ಹಳೆ ಸ್ನೇಹಿತರಾಗಿರ್ತಕ್ಕಂಥ ಚೆಲುವರಾಯಸ್ವಾಮಿ ಅಂಡ್ ಟೀಮ್ ಈ ಬಾರಿ kumaraswamy ಅಲ್ಲಿ ಕಣಕ್ಕಿಳಿದಿದ್ದೇ ಆಗಿದ್ದಲ್ಲಿ ಅವ್ರನ್ನ ಕಟ್ಟಿ ಹಾಕ್ಬೇಕು, ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸೀಮಿತ ಮಾಡ್ಬೇಕು ಅನ್ನುವಂತ ನಿಟ್ಟಲ್ಲಿ ಅವರು ಕೂಡ ಮೆಗಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಹೀಗಾಗಿ ನಾನು ಒಂದ್ ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಕಣಕ್ಕಿಳಿದು ಒಂದು ವೇಳೆ ಪರಾಭವಗೊಂಡ್ರೆ ಅಥವಾ ಅಲ್ಲಿಯೇ ಆ ಒಂದು ಕಾಂಗ್ರೆಸ್ ನಾಯಕರ ಒಂದು ಬಲೆಗೆ ಬಿದ್ದು ಅಲ್ಲಿ ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಪ್ರಚಾರವನ್ನ ಮಾಡೋದಾದ್ರೆ, ಇತ್ತ JDS BJP ಮೈತ್ರಿ ಸೂತ್ರದಡಿ ತಮ್ಮ ವರ್ಚಸ್ಸ, ತಮ್ಮ ಪ್ರಾಬಲ್ಯವನ್ನ ತೋರಿಸೋದಾದ್ರೂ ಹೇಗೆ, ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಏನೋ ಪ್ರಚಾರವನ್ನ ಮಾಡೋದು ಹೇಗೆ ಅಲ್ಲಿಗೆ ಅನ್ನುವಂತ ನಿಟ್ಟಲ್ಲಿ.
Okay
ಸೊ ಹೀಗಾಗಿ ತಾವು ಏನು ಸುಲಭದ ಗೆಲುವನ್ನ ಕಾಣುವಂತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನ ಸಲ್ಲಿಸಿ ಇತ್ತ ಕರ್ನಾಟಕ ರಾಜ್ಯಾದ್ಯಂತ ಪ್ರಚಾರವನ್ನ ಮಾಡಬಹುದು. ಎಸ್ಪೆಷಲಿ ಹಳೆ ಮೈಸೂರು ಭಾಗಕ್ಕೆ ಬರುವಂತಹ ಮಂಡ್ಯ, ಮೈಸೂರು, ಹಾಸನ, ತುಮಕೂರು, ಕೋಲಾರ, ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದಾಗಿದ್ದಲ್ಲಿ ಇತ್ತ ಕೋಲಾರ ಲೋಕಸಭಾ ಕ್ಷೇತ್ರದ ಮೇಲೂ ಪರಿಣಾಮ ಬೀರುತ್ತೆ. ತುಮಕೂರು ಪಕ್ಕದ ತುಮಕೂರು ಮೇಲೆ, ಇತ್ತ ಉತ್ತರ ಲೋಕಸಭಾ ಕ್ಷೇತ್ರ, Bengaluru ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ರಾಮನಗರ, ಈ ರೀತಿಯಾದಂತಹ ಮಂಡ್ಯ ಇದ್ರ ಮೇಲೆ ಪ್ರಭಾವ ಬೀರುತ್ತೆ.
okay
ಒಕ್ಕಲಿಗ ಸಮುದಾಯ ಸಹಜವಾಗಿ JDS BJP ಮೈತ್ರಿ ಅಭ್ಯರ್ಥಿಗೆ ವೋಟ್ ಹಾಕುವಂತ ಒಂದು ಸಾಧ್ಯತೆಗಳಿದ್ದಾವೆ. ಸೊ ಎಲ್ಲಾ ಲೆಕ್ಕಾಚಾರದೊಂದಿಗೆ ಇದೀಗ kumaraswamy ಅವರು ಮತ್ತೆ ಬಿಜೆಪಿ ಹೈಕಮಾಂಡು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ kumaraswamy ಅವರೇ ಕಣಕ್ಕಿಳಿಸಬೇಕು ಅನ್ನುವಂತ ಒಂದು ಲೆಕ್ಕಾಚಾರಕ್ಕೆ ಬಂದಿದೆ ಅನ್ನುವಂತ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ kumaraswamy ಅವರ ಆಪ್ತ ಮೂಲದಿಂದ ನಮ್ಮ ನ್ಯೂಸ್ 18ಗೆ ಲಭ್ಯ ಆಗಿರ್ತಕ್ಕಂಥದ್ದು.
okay
ನವಿತಾ, ಶರ್ಮಿತಾ.
fine, thank you ತಿಮ್ಮೇಗೌಡ್ರೆ ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.